ಜಿಲ್ಲೆದ ಏನು ರಾಜ್ಯಾದ್ಯಂತ ಬೆಳೆ ಪೂರ್ಣ ಹಾಳಾಗ್ಯಾವು. ಈ ಇವತ್ತಿನವರೆಗೆ ಆದ್ರೂ ಇಲ್ಲೇ ಪಕ್ಕದ ಜಿಲ್ಲೆದಾಗ, ಗದಗ ಜಿಲ್ಲೆದಾಗ ಎಚ್.ಕೆ. ಪಾಟೀಲ್ರು ಒಂದು ಸರ್ವೆ ಕಾರ್ಯ ಮಾಡಿ ಸಮೀಕ್ಷೆ, ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಕೊಡಂತ ವ್ಯವಸ್ಥೆ ಮಾಡಕತ್ತಾರ. ನಮ್ಮ ಜಿಲ್ಲೆದಾಗ, ಕೊಪ್ಪಳ ಜಿಲ್ಲೆದಾಗ ಇವತ್ತಿನವರೆಗೆ ಆದ್ರ ಸರ್ವೆ ಮಾಡಿಲ್ಲ, ಬೆಳೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ. ಅದನ್ನು ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ, ಎಲ್ಲರ ಕಾಳು ಹೋಗಿದ ಮೇಲೆ ಘೋಷಣೆ ಮಾಡ್ಯಾರ. ಅದನ್ನು ಸಚಿವ ಶೀಘ್ರದಲ್ಲಿ ಈಗ ಅದನ್ನ ಸದ್ಯಕ್ಕೆ ಈಗ ನಾಳೆ ಅಥವಾ ನಾಡ್ದ ತಗೋಣಂತ ವಿಚಾರ ಮಾಡ್ಬೇಕು. ಅದ್ರ ಜೊತೆಲಿ ಮೆಕ್ಕೆಜೋಳದ್ದು ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಉಳ್ಕೆದು ಏನಾಗಿತ್ತಂದ್ರೆ ಈಗ ಆಲ್ರೆಡಿ ಮೆಕ್ಕೆಜೋಳ ಇದ್ ಬೆಳೆ ಇದ್ದ ಹೊತ್ನ್ಯಾಗ ಇವರು ಬೆಂಬಲ ಬೆಲೆ ತೆರೆಯಾಗಲ್ಲ. ಬೆಳೆ ಹೋದ್ಮೇಲೆ ಬೆಂಬಲ ಬೆಲೆ ಒಂದು ಖರೀದಿ ಕೇಂದ್ರನ ಆರಂಭ ಮಾಡ್ತಾರೆ. ಅದನ್ನು ಕೂಡ ಇವತ್ತು ಏನು ಈ ಶೀಘ್ರದಲ್ಲಿನ ಈಗ ಅದನ್ನೊಂದು 2 ದಿನದಾಗ ಒಂದು ಮೆಕ್ಕೆಜೋಳದ ಒಂದ್ ಪ್ರಾರಂಭ ಮಾಡಬೇಕು, ಹೆಸರಿಂದ ಪ್ರಾರಂಭ ಮಾಡ್ಬೇಕು. ಅಂದಾಗ ಮಾತ್ರ ಬೆಳೆಗೆ ಏಟ್ ರೇಟ್ ಅಲ್ಪ ಅಳದು ಉಳ್ದು ಬೆಳೆಗಾರ ಒಂದ್ ಎಲ್ಲೇ ಒಂದು ರೈತರಿಗೆ ಲಾಭ ಆಕೈತಿ. ಮತ್ತೆ ಅವಮೇಲೆ ಅದ್ರ ಜೊತೆಯಲ್ಲಿ ಪರಿಹಾರ ಅಂತೂ ಕೊಟ್ಟಿಲ್ಲ. ಇವತ್ತು ತಂಗಡಿಗಿ ಸಾಹೇಬ್ರನ್ನು ಇವತ್ತು ಅದರ ನಮ್ಮ ಲೋಕಲ್ ಶಾಸಕರು ಬಸವರಾಜ ರಾಯರೆಡ್ಡಿ ಅವರು ಹೋದ್ರೆ ಅವ್ರು ಏನೈತಿ ಇವತ್ತು ಅಧಿಕಾರಿಗರಿಗೆ ಹೇಳಿ ಒಂದು ಸರ್ವೆ ಕಾರ್ಯ ಮಾಡ್ಸಂತ ವಿಚಾರನ ಮಾಡಿಲ್ಲ ಅವರು. ಇವತ್ತು ಇನ್ನಾದ್ರೂ ಕಾಲು ಮಿಂಚಿಲ್ಲ. ಈಗ ಒಂದು ಮುಖ್ಯಮಂತ್ರಿ ಜೊತೆ ಮಾತಾಡಿ ಸರ್ವೆ ಕಾರ್ಯ ಮಾಡಿ ಅಧಿಕಾರಿಗೆ ಹೇಳಿ ಆ ಬೆಳೆ ಪರಿಹಾರ ಕೊಡಂತ ಎಕರೆಕ ಎಷ್ಟೋ ಒಂದು 25ರಿಂದ 30,000 ರೂಪಾಯಿನ ಕೊಡಂತ ವ್ಯವಸ್ಥೆ ಆಗ್ಬೇಕು. ಆದ್ರೆ ಈ ರೈತರು ಎಷ್ಟ್ ಉಳಿತಾರ? ಎಲ್ಲೇ ಆಲ್ರೆಡಿ ಸಾಲ ಸೋಲ ಮಾಡಿ ಹಾಳಾಗ್ಯಾರ, ಇನ್ನು ಎಷ್ಟೋ ಸಲ ಬೆಳೆ ಹಾಳನ್ನ ಆಗಿ ಹಾಳಾಗ್ಯಾರ. ಅದನ್ನ ಶೀಘ್ರದಲ್ಲಿ ಅವ್ರು ಬರಪ್ಪ ಇದೇನೈತಿ ಸದ್ಯಕ್ಕೆ ನಮ್ಗೆ ಬೆಳೆ ಪರಿಹಾರ ಕೊಡ್ಬೇಕು. ಅದ್ರ ಜೊತೆಗೆ ಮೆಕ್ಕೆಜೋಳ, ಹೆಸರು ಏನದಾವು ಅವನ ಬೆಂಬಲ ಬೆಲೆನ ಇನ್ಯೆರಡು ದಿನದಾಗ ತೆರೆದು ಎಲ್ಲಾ ಬೆಳೆಗಳನ್ನು ಆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕುಳೂರಾದ ನಾವು ನಮ್ಮ ತಹಸೀಲ್ದಾರ್ ಮೂಲಕ ನಾವು ಏನು ಇವತ್ತು ಮಾನ್ಯ ಪಾಟೀಲ ಇವತ್ತು ಸಕ್ಕರೆ ಖಾತೆ ಮಾರುಕಟ್ಟೆ ಸಚಿವರಿಗೆ ಏನು ಇದು ಮಾಡಿವಿ. ಅದ್ರ ಜೊತೆಯಲ್ಲಿ ಬೆಳೆ ಪರಿಹಾರ ಜಿಲ್ಲಾಧಿಕಾರಿಗಳಿಗೂ ಒಂದು ಬರ್ದಿವಿ, ಆ ಬೆಳೆ ಪರಿಹಾರ ಕೊಡಕ. ಆಮೇಲೆ ಇನ್ನೊಂದ್ ಏನೈತಪ್ಪ ಅಂತಂದ್ರೆ ಸ್ಪಾಟ್ ಚೇಂಜ್ ಆಗ್ಯಾವ. ಏನಂತಂದ್ರೆ ಇನ್ನೊಂದ್ ಹೊಲ್ದಾಗ ಹೋಗಿ ಇನ್ನೊಂದ್ ಹೊಲ್ದಾಗ ತೋರ್ಸಾಕತ್ತೈತಿ. ನಾವು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ರಾಜ್ಯ ಸರ್ಕಾರಕ್ಕೆ ಬರ್ದಿವಿ. ಏನು ಕಂದಾಯ ನಮ್ ಇಷ್ಟು ಮೂರು ಅರ್ಜಿನೂ ನಮ್ಮ ಇವರು ತಹಸೀಲ್ದಾರ್ ಮೂಲಕ ನಾವು ಒಂದು ಅವ್ರಿಗೆ ಒಂದು ಮನವಿ ಪತ್ರ ಬರ್ದಿವಿ. ನಮ್ಮ ತಹಸೀಲ್ದಾರ್ ಸಾಹೇಬ್ರು ನಮ್ಗೇನು ಗ್ರೇಡ್ 2 ತಹಸೀಲ್ದಾರ್ ಅದಾರ, ಅವ್ರು ನಮಗೆ ಈ ವಿಚಾರ ಇವ ಬಗ್ಗೆ ಇವ್ರು ಏನು ಸರ್ಕಾರ ಕೊರತೆ ಕಳಿಸ್ತಾರ, ಇವ್ರು ಎಲ್ಲಿ ಕಳಿಸ್ತಾರ, ಅವ್ರು ಒಂದ್ ನಾಲ್ಕು ಮಾತಾಡ್ಬೇಕಂತಂದು ಈ ಮೂಲಕ ನಾನು ಅವ್ರ ಜೊತೆ ಮನವಿ ಮಾಡ್ಕೊಂತೀನಿ.
ಅಷ್ಟೇ.
ಹೇಳ್ರಿ.
ತಗೋತಾರೆ ಇಲ್ಲ?
ಓದ್ ಹೇಳ್ರಿ.